ಸಾಗುವಳಿಯವರಿಗೆ ಒಂದು ಬಾರಿ ಪರಿಹಾರ ನೀಡುವ ಮೂಲಕ ಭೂಮಿ ಹಕ್ಕಿನ ಸಾಮಾಜಿಕ ನ್ಯಾಯವನ್ನು ಈಡೇರಿಸಲು ಸರ್ಕಾರವನ್ನು ಆಗ್ರಹಿಸಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ನಾವು ಕೆಲ ದಶಕಗಳಿಂದ ಅಸಂಖ್ಯಾತ ಪೂರೈಕರ ಬಡವರು ಸರ್ಕಾರದ ಒಡತನದಲ್ಲಿರುವಂಥ ಲಕ್ಷಾಂತರ ಎಕರೆ ಭೂಮಿಗೆ ಸಾಗುವಳಿ ಮಾಡುತ್ತಾ ಅದರ ಸಕ್ರಮಕ್ಕೆ ಫಾರಂ ನಂಬರ್ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿಗಳನ್ನು ಸಲ್ಲಿಸಿರ್ತಾರೆ ಈ ಮೂಲಕ ಭೂಮಿ ಹಕ್ಕಿಗಾಗಿ ನಿರಂತರ ಹೋರಾಟ ಮತ್ತು ಪ್ರಯತ್ನಗಳು ಕೂಡ ನಡೀತಾ ಬಂದಿದೆ ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಕಂದಾಯ ಸಚಿವರು ಕೂಡ ಮಂಜೂರಾತಿ ಸಮಿತಿಯನ್ನು ಮಾಡಿ ಲಕ್ಷಾಂತರ ಅರ್ಜಿಗಳನ್ನ ಸಲ್ಲಿಸಿರುವಂಥ ಭೂ ರೈತರಿಗೆ ಭೂಮಿಯನ್ನು ಮಂಜೂರು ಮಾಡುವ ಒಂದು ಪ್ರಕ್ರಿಯೆಯನ್ನು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವರಿಗೆ ವಿಶೇಷವಾದಂಥ ಒಂದು ಕೃತಜ್ಞತೆಯನ್ನು ಕೂಡ ಈ ಸಂಘಟನೆ ಸಲ್ಲಿಸುತ್ತೆ ಆದರೆ ಇವತ್ತು ಈ ರಾಜ್ಯದಲ್ಲಿ ನಾವು ಮೊನ್ನೆ ಹೋದ ಸೋಮವಾರದಿಂದ ನಿನ್ನೆ ತನಕ ಇಡೀ ರಾಜ್ಯದಲ್ಲಿ ಮಂಡ್ಯದಿಂದ ಜಾಥಾ ಶುರುವಾಗಿ ಚಿತ್ರದುರ್ಗ ಕೊಪ್ಪಳ ಬಳ್ಳಾರಿ ಬೆಳಗಾಂ ಕಿತ್ತೂರು ಧಾರವಾಡ ಗುಲ್ಬರ್ಗ ಯಾದಗಿರಿ ಮತ್ತು ಚಿಕ್ಕಮಗಳೂರು ಮಧುಗಿರಿ ಹಾಗೆಯೇ ತಿಪ್ಪೂರು ಇಲ್ಲೆಲ್ಲವೂ ಕೂಡ ನಾವು ಪತ್ರಿಕೆ ಹೇಳಿಕೆಯನ್ನು ಮಾಡ್ತಾ ಹಲವಾರು ಭೂ ರೈತರಿಗೆ ಮತ್ತು ನಿವೇಶನ ವಂಚಿತರಿಗೆ ಮತ್ತು ಹಕ್ಕುಪತ್ರ ವಂಚಿತರಿಗೆ ಈ ಸರ್ಕಾರ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪತ್ರಿಕೆ ಹೇಳಿಕೆಗಳನ್ನ ನೀಡ್ತಾ ನಾವು ಪ್ರಚಾರ ಮಾಡ್ತಾ ಬಂದಿರುವಂಥದ್ದು ಕೂಡ ಒಂದು ವಿಶೇಷ ಮತ್ತು ಜನರು ಕೂಡ ಆ ರೀತಿ ಒಂದು ವಂಚಿತರಾಗಿರುವಂಥದ್ದು ಕೂಡ ರಾಜ್ಯದ ಮೂಲ ಮೂಲೆಗಳಲ್ಲೂ ಕೂಡ ಕಂಡು ಬರ್ತಾ ಇದ್ದಾರೆ ಮೂವತ್ತ ಆರು ಲಕ್ಷಕ್ಕೂ ಹೆಚ್ಚು ಜನ ಭೂ ಏನಿದ್ದಾರೆ ಅವರು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ ಆದರೆ ಆರೂವರೆ ಲಕ್ಷ ಮಾತ್ರ ಸಾಗುವಳಿ ಚೀಟಿಯನ್ನು ಕೊಟ್ಟು ಹತ್ತು ಕೊಟ್ಟಿದ್ದಾರೆ ಇನ್ನೂ ಇಪ್ಪತ್ತೆಂಟು ಲಕ್ಷ ಚಿಲ್ಲರೆ ಜನರಿಗೆ ಭೂಮಿಯನ್ನ ಕೊಡದಂತೇನೆ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅಲ್ಲಿ ಇದು ಅರಣ್ಯ ಭೂಮಿ ಪಂಜರ ಭೂಮಿ ಹೆಜ್ರು ಭೂಮಿ ಸೇತು ನದಿ ಇನ್ನು ಆ ಗೋಮಾಳ ಅನೇಕ ಹೆಸರುಗಳಲ್ಲಿ ಭೂಮಿಗಳನ್ನ ಕೊಡದಂತೆಯೇ ಇವತ್ತು ಆ ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ ಹಾಗಾಗಿ ನಾವು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಬೇಕು ಸರ್ಕಾರ ನೀವು ಹಾಗಾಗಿ ಈ ರೀತಿ ನೆಪಗಳನ್ನ ಹೇಳಿ ಭೂಮಿಯ ಭೂಮಿನರಿಗೆ ನೀವು ಭೂಮಿ ಕೊಡದಂತೆ ನೆಕ್ಕು ಪತ್ರ ಕೊಡದಂತೆ ವಂಚನೆ ಮಾಡ್ತಿರುವಂಥದ್ದು ನಿಮ್ಮ ಕಾಂಗ್ರೆಸ್ ಸರ್ಕಾರದ ಬಗ್ಗಾದ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯಗಳನ್ನ ಇಟ್ಟು ಕಾಂಗ್ರೆಸ್ ಸರ್ಕಾರ ನೀವು ಏನು ಆಳ್ವಿಕೆ ಮಾಡ್ತಾ ಇದ್ದೀರಿ ಈ ಬಡ ಜನರಿಗೆ ಭೂಮಿಯಿಂದ ನೀವು ವಂಚಿತರಾಗಿ ಮಾಡ್ತಾ ಇದ್ರಿ ಹಾಗಾಗಿ ಇದನ್ನು ಮಾಡೋದನ್ನು ನಾವು ಖಂಡಿತವಾಗಿ ವಿರೋಧಿಸ್ತೀವಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡ್ತಾ ನಿಮ್ಮ ವಿರುದ್ಧ ನಾವು ಧ್ವನಿ ಎತ್ತಿವಂತನ್ನು ಕೂಡ ಎಚ್ಚರಿಸ್ತಾ ಇದ್ದೀವಿ ಯಾಕೆ ಇದನ್ನ ಹೇಳ್ತಾ ಇದ್ದೀವಿ ಅಂತಂದ್ರೆ ಅರಣ್ಯ ಭೂಮಿಗಳಾಗಲಿ ಬೇರೆ ಭೂಮಿಗಳಾಗಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಕಡಿಮೆ ಬಾಡಿಗೆಯಲ್ಲಿ ಅಥವಾ ಕಡಿಮೆ ದುಡ್ಡಿನಲ್ಲಿ ಸಾವಿರಾರು ಎಕರೆಯಿಂದ ನೂರಾರು ಎಕರೆಯಿಂದ ಸಾವಿರಾರು ಎಕರೆವರೆಗೂ ಕೂಡ ಲೀಸು ಕೊಟ್ಟಿರುವಂತದ್ದು ಮಾರಾಟ ಮಾಡಿಕೊಂಡು ಇದೆ ಆದರೆ ಬಡವರಿಗೆ ಒಂದು ತುಂಡು ಭೂಮಿ ಒಂದು ಗುಂಟೆ ಉಳುಮೆ ಮಾಡ್ತಾ ಇರ್ತಾರೆ ಎರಡು ಗುಂಟೆ ಉಳೆ ಮಾಡ್ತಾ ಇರ್ತಾರೆ ಅಥವಾ ಅರ್ಧ ಎಕರೆ ಅಥವಾ ಒಂದು ಎಕರೆ ಅಥವಾ ಎರಡು ಎಕರೆ ಅಥವಾ ನಾಲ್ಕು ಎಕರೆಗೆ ಉಳುಮೆ ಮಾಡ್ತಾ ಇದಾರೆ ಅವ್ರಿಗೆ ಮಾತ್ರ ಭೂಮಿ ಕೊಡದಂತೆ ವಂಚಿತನಾಗಿ ಮಾಡ್ತಾ ಬೇರೆ ಬೇರೆ ಕಾನೂನುಗಳ ತೊಡಕುಗಳ ಸಮಸ್ಯೆಗಳನ್ನ ಮುಂದೆ ಇಟ್ಟು ಅದನ್ನ ರಿಜೆಕ್ಟ್ ಸರಿ ಸರಿಯಲ್ಲ ಅನ್ನುವಂಥದ್ದು ಕಾಂಗ್ರೆಸ್ಗೆ ನಾವು ಸ್ಪಷ್ಟಪಡಿಸ್ತಾ ಇದ್ದೀವಿ ಯಾಕೆ ಇದನ್ನ ಹೇಳ್ತಾ ಇದ್ರೆ ಕೊಪ್ಪಳದಲ್ಲೂ ಕೂಡ ಬರ್ಡ್ಸ್ ಕಂಪನಿಗೆ ಮೂರು ಸಾವಿರ ಎಕರೆಯನ್ನ ಕೊಟ್ಟಿದ್ದಾರೆ ಒಂದು ಉಪ್ಪು ಎಲ್ಲ ತಯಾರು ಮಾಡೋದಕ್ಕೆ ಅದೇನಾದ್ರೂ ಕಾ ಕಾರ್ಖಾನೆ ಶುರುವಾದರೆ ಇಡೀ ಕೊಪ್ಪಳ ನಾಶ ಆಗುತ್ತೆ ಕೊಪ್ಪಳದಲ್ಲಿ ಜೀವ ಸಂಕುಲಗಳ ನಾಶ ಆಗುತ್ತೆ ಇಂಥದ್ದೆಲ್ಲ ಮಾಡಿಕೊಟ್ಟಿದ್ದಾರೆ ಅದನ್ನು ಕೂಡ ವಿರೋಧಿಸ್ತಾ ಇದ್ದೀವಿ ಅದನ್ನು ವಾಪಸ್ ತಗೊಳ್ಬೇಕು ಬರ ಜನರು ಹಂಚಬೇಕು ಅಂತ ಹೀಗೇನೆ ನಮ್ಮ ಬೆಳಗಾವಿ ಜಿಲ್ಲೆಯ ಮೈಲಮಂಗಲ ತಾಲೂಕಿನ ಒಂದು ಲಿಂಗಾಪುರ ಅಂತ ಇದೆ ಅಲ್ಲಿ ಸಂಗುಳ್ಳಿ ರಾಯಣ್ಣನ ಇಳಿದುಕೊಟ್ಟಂತ ಕಿಡಿಗೇಡಿ ವಂಶಸ್ಥರಿಗೆ ಐದು ಸಾವಿರ ಎಕರೆ ಭೂಮಿಯನ್ನು ಬ್ರಿಟಿಷ್ ಕಾಲದಲ್ಲಿ ಮಂಜೂರು ಮಾಡಿದ್ವಿ ಅದನ್ನ ಸರ್ಕಾರ ವಾಪಸ್ ಪಡ್ಕೊಂಡಿತ್ತು ವಾಪಸ್ ಪಡ್ಕಂಡ ಮೇಲೆ ಅದ್ರ ಅಲ್ಲಿ ಸಾವಿರದ ನೂರ ಇಪ್ಪತ್ತೊಂದು ಕುಟುಂಬಗಳು ಎರಡು ಎಕರೆ ಒಂದ್ ಎಕರೆ ಅರ್ಧ ಎಕರೆ ಇಂಥ ಇಟ್ಟು ಉಳುಮೆ ಮಾಡ್ತಾ ಇದಾರೆ ಬಹಳ ಚೆನ್ನಾಗಿ ಕೃಷಿ ಮಾಡ್ತಾ ಇದ್ದಾರೆ ಕೃಷಿ ಆಧಾರಿತವಾದಂತ ಪ್ರದೇಶ ಆಗಿದೆ ಅದು ಅಲ್ಲಿ ಈಗ ಏನ್ ಮಾಡ್ತಾ ಇದಾರೆ ಅಲ್ಲಿ ಕೋರ್ಟ್ ಹೋಗಿ ಯಾವುದೋ ಫೇಕ್ ಡಾಕ್ಯುಮೆಂಟ್ಗಳನ್ನ ಸೃಷ್ಟಿ ಮಾಡಿ ಭೂಮಿ ಎಲ್ಲ ನಮ್ದು ನಿಮಗೆ ಉಳ್ಮೆ ಮಾಡೋದು ಹಕ್ಕಿಲ್ಲ ನೀವು ಇಲ್ಲಿಂದ ತೆರವುಗೊಳಿಸಬೇಕು ಅನ್ನುವಂಥವರು ವಾದಗಳು ಇದೆ ಅಲ್ಲೂ ಕೂಡ ವರ್ಷಾನುಗಟ್ಟಲೆ ಗಟ್ಟಲೆ ದೊಡ್ಡ ಮಟ್ಟದ ಹೋರಾಟಗಳು ನಡೆದಿದೆ ಹೆಂಡತಿ ಮಹಿಳೆಯರು ಮತ್ತು ಮಕ್ಕಳು ಅಂತ ಗೊತ್ತಾಗ್ತೇನೆ ಈ ಡಿ ಸಿ ಮತ್ತು ಎ ಸಿ ಎಸ್ ಪಿ ಪೊಲೀಸ್ ಇಲಾಖೆ ಸೇರಿ ಅವರು ಲಾಠಿ ಚಾರ್ಜ್ ಮಾಡಿರ್ತಾರೆ ಬಹಳ ಅಕ್ರಮ ಅಕ್ರಮವಾಗಿ ಅಘೋರವಾಗಿ ನಡ್ಕೊಂಡಿರುವಂತಿದೆ ಯಾಕೆ ಇವನ್ನೆಲ್ಲ ಆಗ್ತಾ ಇರೋದಂದ್ರೆ ಮಲ್ಲಾಡೇರಿಗೆ ಭೂಮಿ ಬೇಕು ಸಾವಿರಾರು ಎಕರೆ ಆದ್ರೆ ಬಡವರಿಗೆ ಒಂದು ಕುಂಟೆ ಎರಡು ಕುಂಟೆ ಜಮೀನು ಬೇಡವಾ ಮತ್ತೆ ಯಾರು ಮನೆ ನಿರ್ಮಾಣ ಮಾಡೋದಕ್ಕೆ ನಿವೇಶನ ಬೇಕು ಮತ್ತು ವಸತಿ ಬೇಕು ಅನ್ನುವಂತ ಡಿಮ್ಯಾಂಡ್ ಇದೆ ಸರ್ಕಾರಗಳು ಹೇಳುತ್ತೆ ಐದು ಲಕ್ಷ ಮನೆ ಕಟ್ಕೊಂಡಿ ಕಟ್ಕೊಟ್ಟಿವಿ ಹತ್ತು ಹತ್ತು ಸಾವಿರ ಕುಟುಂಬಗಳಿಗೆ ಹಕ್ಕು ಪತ್ರಗಳನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ನಾವು ಉದ್ದಕ್ಕೂ ಕೂಡ ನಾವು ಸರ್ವೆ ಮಾಡಿದ್ವಿ ಯಾರಿಗಪ್ಪ ಸಿಕ್ಕಿದ್ರೆ ಯಾರು ಸಿಕ್ಕಿಲ್ಲ ಅನ್ನುವಂಥದ್ದು ಕಡೂರ್ನಲ್ಲಿ ಎಪ್ಪತ್ತು ಕುಟುಂಬಗಳಿಗೆ ನಿವೇಶನ ಕೊಟ್ಟಿದ್ದಾರೆ ಮೂರ್ ಎಕರೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಆದ್ರೆ ಜಾಗ ಅಲಂಟ್ ಮಾಡಿಲ್ಲ ಅವ್ರನ್ನ ಬೀದಿ ತಳ್ಳ ಕೊಡಲ್ಲ ಅಂತ ಹೇಳ್ತಾರೆ ಈ ತರ ಸುಮಾರು ರಾಜ್ಯದಲ್ಲಿ ಅನೇಕ ಕಡೆ ಈ ರೀತಿ ಬಹಳ ದೊಡ್ಡ ಘೋರವಾದಂತಹ ಒಂದು ಪರಿಸ್ಥಿತಿ ಇದೆ ಈಗ ಅರ್ಜಿ ಸಲ್ಲಿಸಿರುವಂತದ್ರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ಅಕ್ಕಿ ಪಿಕ್ಕಿ ಸಮುದಾಯದ ದುರ್ಬಲ ವರ್ಗದ ಜನರೇ ಯಾರು ಶ್ರೀಮಂತರೇನಲ್ಲ ಸಲ್ಲಿಸಿರುವಂತವ್ರು ಹಾಗಾಗಿ ಮತ್ತು ಧಾರವಾಡ ಜಿಲ್ಲೆಯ ಒಂದು ತಾಲೂಕಿನಲ್ಲಿ ಅಲ್ಲಿ ಲಕ್ಷ್ಮೀಶ್ವುರ ಅಂತ ಇದೆ ಅಲ್ಲಿ ಕಿಪಿಕ್ಕಿ ಸಮುದಾಯ ಅಲೆಮಾರಿ ಸಮುದಾಯ ಹೆಮ್ಮತ್ ಕುಟುಂಬ ವಾಸ ಮಾಡ್ತಾ ಇದೆ ನಾವು ಗಣ ಕಸ ವಿಲೇವಾರಿ ಜಾಗದಲ್ಲಿ ಏನು ಕಸ ಆಗ್ತಾಯಿದ್ದೀವಿ ಅಂತ ಜಾಗವನ್ನು ಅವರು ಸ್ವಚ್ಛ ಮಾಡ್ಕೊಂಡು ಆದಷ್ಟು ಜೀವನ ನಡೆಸ್ತಾ ಇದ್ದಾರೆ ಅವರಿಗೆ ಹಕ್ಕು ಪತ್ರ ಕೊಟ್ಟಿಲ್ಲ ಅರವತ್ ಎಪ್ಪತ್ತಾರು ವರ್ಷ ಹೇಳ್ತೀವಿ ಆ ಮಕ್ಕಳು ಕೊಚ್ಚೆ ನೀರಿನಲ್ಲಿ ಆಟ ಆಡ್ತಾ ಇದ್ದಾರೆ ಸರ್ಕಾರ ಹಾಗಾಗಿ ಒನ್ ಟೈಮ್ ಸೆಟಲ್ಮೆಂಟ್ ಭೂಮಿ ಕೊಡಬೇಕು ಮತ್ತು ವಸತಿ ಇಲ್ಲದವರಿಗೆ ವಸತಿ ಕಟ್ಟಿಸ್ಕೊಡ್ಬೇಕು ನಿವೇಶನ ಇಲ್ಲದವರಿಗೆ ನಿವೇಶನಗಳನ್ನ ಕೊಡಬೇಕು ಅಂತ ರಾಜ್ಯ ಮಟ್ಟದಲ್ಲಿ ನಾವು ಒಗ್ಗಟ್ಟಾಗಿ ಭೂಮಿ ವಸತಿ ವಂಚಿತ ಹೋರಾಟ ಸಮಿತಿಯೊಂದಿಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು ರೈತ ಸಂಘಟನೆಗಳು ದಲಿತ ಸಂಘಟನೆಗಳು ಕೃಷಿ ಕಾರ್ಮಿಕ ಸಂಘಟನೆಗಳು ಇವರೆಲ್ಲರೂ ಸೇರಿದಂತೆ ಹನ್ನೊಂದನೇ ತಾರೀಕು ಬೆಳಿಗ್ಗೆ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸಮಾವೇಶನವನ್ನು ಮಾಡಿ ಈ ಅಧಿವೇಶನದಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಭೂಮಿ ವಿಚಾರ ಮೊದಲೇ ಮುಖ್ಯವಾಗಿ ತಗೊಳ್ಳಬೇಕು ಮತ್ತು ಜಾರಿ ಮಾಡಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಅವರಿಗೆ ಹೇಳ್ತಾ ಈ ಸರಿಯ ಆ ಬಜೆಟ್ ಅಧಿವೇಶನದಲ್ಲಿ ಘೋಷಣೆ ಮಾಡಿಲ್ಲ ಅಂದರೆ ಮುಂದಿನ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ದಿನದಂದು ಇಡೀ ರಾಜ್ಯ ಮಟ್ಟದ ಎಲ್ಲ ಸಾಗುವಳಿಕಾರರು ಭೂ ವಂಚಿತರು ವಸತಿ ವಂಚಿತರು ಹಕ್ಕುಪತ್ರ ವಂಚಿತರು ಎಲ್ಲರೂ ಸೇರಿದಂತೆ ಬಹಳ ದೊಡ್ಡ ಮಟ್ಟದ ಒಂದು ಪ್ರತಿರೋಧವನ್ನು ತೋರಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡದಿದ್ರೆ ಕಾಂಗ್ರೆಸ್ ಸರ್ಕಾರವನ್ನು ಕೂಡ ಕಿತ್ತೊಗೆದ ಸೋಲಿಸ್ತೀವನ್ನ ಕರೆಗಳನ್ನು ನಾವು ಕೊಡಬೇಕಾಗುತ್ತೆ ಅಂತ ಈ ಸರ್ಕಾರವನ್ನು ಹೆಚ್ಚಿಸಲಿಕ್ಕೆ ನಾವು ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ ಹಾಗಾಗಿ ಮಂಡ್ಯ ಜಿಲ್ಲೆಯ ಎಲ್ಲಾ ಕಡೆನೂ ಕೂಡ ಫಾರಂ ನಂಬರ್ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಸಲ್ಲಿಸಿರುವಂತಹ ಸಾಗುವಳಿದಾರರು ಮತ್ತು ವಸತಿ ರೈತರು ಪತ್ರ ವಂಚಿತರು ಯಾರಿದ್ದಾರೆ ಮಂಡ್ಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇವರೆಲ್ಲರೂ ಕೂಡ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳನ್ನು ತಗೊಂಡು ಹೋಗಿ ಕರಪತ್ರಗಳನ್ನ ತಗೊಂಡು ನೀವೆಲ್ಲರೂ ಕೂಡ ಬರಬೇಕು ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ನಾವೆಲ್ಲರೂ ಕೂಡ ಘನತೆಯ ಗೌರವದಿಂದ ಬದುಕಲಿಕ್ಕೆ ಭೂಮಿ ವಸತಿ ಕೇಳೋಣ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮದವರು ಕೂಡ ಈ ವಿಚಾರವನ್ನ ಬಹಳ ಸಹಕಾರಕ್ಕೆ ಮನ ಮುಟ್ಟು ನೀವು ಕೂಡ ಒತ್ತು ಕೊಟ್ಟು ಪ್ರಚಾರ ಕೊಡ್ತಾ ನಮ್ಮ ಹೋರಾಟಕ್ಕೆ ಸಂಬಂಧವಾಗಿ ನಿಲ್ಲಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಪೂರ್ಣಿಮರು ಕೂಡ ಒಂದು ವಿಚಾರ ಮಾತಾಡ್ತೀನಿ